Hi guys, welcome back to my YouTube channel. So ಮಸ್ತ್ ತಿಂಗೊಲು ಆಯಿ ಬೊಕ್ಕ ಇತ್ತೆ ವ್ಲಾಗ್ ಮಲ್ತೊಂದುಲ್ಲೆ. ವ್ಲಾಗ್ ಮಲ್ಪುನ ರೀಸನ್ ನಿಕ್ಲೆಗ್ ನನ ನನ ವೀಡಿಯೋ ತೂಯಿಲಕ್ಕನೆ ಗೊತ್ತಾಪುಂಡು ದಾದೆಕ್ ಅಂದ್. ಯಾನ್ ಈತ್ ದಿನ ವ್ಲಾಗ್ ಪೂರ ದಾನೆ ಮಲ್ಪಿ ಪಂದ್. ಯಾನ್ ಕೆಲವು ಪ್ರಿಪ್ರೇಷನ್ ದ ವ್ಲಾಗ್ಸ್ ಪೂರ ಉಂಡು. ದಾದೆಕ್ ಪ್ರಿಪರೇಷನ್ ದಾದ ಪಂದ್ ಈ ವ್ಲಾಗ್ ಗೊತ್ತ. ಸೊ ನಿಕ್ಲೆಗ್ ಇತ್ತೆ ಅವು ಮಸ್ತ್ ದಿನ ಆಂಡ್ ದಾನೆ ವ್ಲಾಗ್ ಪಾಡ್ದಿಜ್ಜಲ್, ದಾದ ರೀಸನ್ ಪಂದ್. ಸೊ ನೆಕ್ಸ್ಟ್ ದ ವ್ಲಾಗ್ ಬರೊಂದುಂಡು, ಐಟ್ ಗೊತ್ತಾಪುಂಡು ನಿಕ್ಲೆಗ್ ದಾದ ರೀಸನ್ ಯಾನ್ ಈತ್ ದಿನ ವ್ಲಾಗ್ ಮಲ್ಪಂದಿನೆಕ್ ಪಂದ್. ಸೊ ಆ ಎನ್ನಡ ಆಯ್ನಾತ್ ತೀರ್ನಾತ್ ಯಾನ್ ವ್ಲಾಗ್ ವೀಡಿಯೋಸ್ ಶೂ ವೀಡಿಯೋಸ್ ಪೂರ ಕಲೆಕ್ಟ್ ಮಲ್ತದೆ. ಸೊ ಈ ವ್ಲಾಗ್ ತೂವೊಂದು ಪೋಲೆ, ನಿಕ್ಲೆಗ್ಲ ಗೊತ್ತಾಪುಂಡು.
ಕಂಟಿನ್ಯೂಸ್ ಆದ್ ಕ್ಲಿಪ್ಪಿಂಗ್ಸ್ ಇಜ್ಜಿ ಪಂಡ ಉಂದು ಮಂಡೇದ ವ್ಲಾಗ್, ಮಂಡೇದ ವೀಡಿಯೋ. ಎಂಕ್ಲೆ ಸಾರಿ ಪರ್ಚೇಸಿಂಗ್ ಮಲ್ಪರೆ ಪಿದಾಡ್ದಿನಿ. ಸೊ ಯಾನ್ ಚ ಸಾರಿ ಪರ್ಚೇಸಿಂಗ್ ಮಲ್ಪರೆಲ ಜಾಸ್ತಿ ಎಂಕ್ ವೀಡಿಯೋ ದೆಪ್ಪರೆ ಆಯಿಜಿ ಅವ್ಲು. ದಾಯೆ ಪಂಡ ಎಂಕ್ ಉಂತೊಂದು ಪಂಡ ವೀಡಿಯೋಸ್ ಪಂಡ ಎಂಕ್ ಸಾರಿ ದೆತೊನ್ನೆಟ್ ವೀಡಿಯೋಸ್ ಮಲ್ಪರೆ ಆತ್ ಮಂಡೆ ಪೋಯಿಜಿ. ಏತ್ ಆಪುಂಡು ಆತ್ ವೀಡಿಯೋಸ್ ಮಲ್ತುದೆ ಯಾನ್.
ದಾದಾ.
ಬೊಕ ಏರಾಂಡಲ ಕ್ಯಾಮರಾ ಪತ್ತರೆ ಇತ್ತುಂಡಾಂಡಲ ಒಂಜಿ ವೀಡಿಯೋ ಮಲ್ಪರೆ ಆಪುಂಡು. ಆಂಡ ಎಂಕ್ಲೆಗ್ ದಾದನ ಒಂಜಿ ಸೆಲೆಕ್ಟ್ ಮಲ್ತೊಂದುಪ್ಪುವ, ಎಂಕ್ಲೆಗ್ ವೀಡಿಯೋ ಮಲ್ಪರೆಲ ಅಂಚ ವೀಡಿಯೋ ಮಲ್ಪರೆಲ ಅತ್ತ್ ಇಂಚಿ ದೆತೊನ್ರೆಲ ಅತ್ತ್ ಅಂಚ ಆಪುಂಡು. ಸೊ ಉಂದು ಫೋರ್ ಫೋರ್ ಡೇಸ್ ರ್ದ್ ಬೊಕ್ಕ ಎಂಕ್ ಎನ್ನ ಐಬ್ರೋಸ್ ತೂಲೆ ಎಂಚ ಉಂಡು ಪಂದ್. ಯಾನ್ ಐಬ್ರೋಸ್ ಮಲ್ಪರೆ ಪೋವೊಡಿತ್ತೆ. ಸೊ ಪೋದು ಬತ್ತೆ ಯಾನ್ ಇತ್ತೆ. ಉಂದು ದಾಯೆ ಪೂರ ನಿಕ್ಲೆಗ್ ಉಂದಾವು ದಾಯೆ ಈತ್ ಪ್ರಿಪರೇಷನ್ ಇಂದ್.
ಸೊ ಎಸ್ ಗೈಸ್, ಐಬ್ರೋಸ್ ಪೂರ ಮಲ್ತ್ ಬತ್ತೆ. ನಿಕ್ಲೆ ಗೆಸ್ ದಿಪ್ಪರ್ ದಾದ ಫಂಕ್ಷನ್ ಆದಿಪ್ಪು ಪಂದ್. ಸೊ ಅಂದ್ ಎನ್ನ ಬಯಕೆ ಅಂಚಾದ್ ಪೂರ ಪ್ರಿಪ್ರೇಷನ್ ಆವೊಂದುಂಡು. ಅಂಚ ಐಬ್ರೋ ಮಲ್ತಾಂಡ್, ಸೀರೆ ಎಲ್ಲ ಫುಲ್ ಸ್ಟಿಚಸ್ ಪೂರ ಪಾಡ್ದಾತುಂಡು. ಬೊಕ್ಕ ಮೋನೆ ಪೂರ ದಾದ ಪೂರ ಮಲ್ಪರುಂಡು, ಬೊಕ್ಕ ಹೇರ್ಗ್ ದಾದ ಪೂರ ಮಲ್ಪರುಂಡು, ಐಕ್ ಪೂರ ರೆಡಿ ಮಲ್ತ್ ದೀತೆ. ಸೊ ಸಾರಿಲ ತೋಜ್ಪಾವೆ ಯಾನ್. ಬೊಕ್ಕ ಬಯಕೆ ದಾನಿಲ ಸಾರಿದ ಫುಲ್ ರೆಡಿ ಆಯಿ ಬೊಕ್ಕಲ ತೋಜ್ಪಾವೆ. ಸೊ ಉಂದು ವ್ಲಾ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ ಪೂರ ಒಂಜೊಂಜಿ ದಿನತ ಉಪ್ಪುಂಡು, ಐನ್ ಪೂರ ಆ್ಯಡ್ ಮಲ್ತೊಂದುಲ್ಲೆ. ಬಯಕೆದಾನಿದ ಫುಲ್ ಕಂಟಿನ್ಯೂ ಉಪ್ಪುಂಡು. ಆ್ಯಂಡ್ ಉಂದು ಒಂಜೊಂಜಿ ದಿನತ್ತ ವೀಡಿಯೋ ಆದಿಪ್ಪುಂಡು. ಅಂಚ ಅವೆನ್ ಆ್ಯಡ್ ಮಲ್ತುದು ಯಾನ್ ವ್ಲಾಗ್ ಪಾಡುವೆ. ಸೊ ನಿಕುಲು ಲೈಕ್ ಮಲ್ಪುಲೆ. ಮಸ್ತ್ ದಿನ ಆಂಡ್, ಸಬ್ಸ್ಕ್ರೈಬರ್ಸ್ ನನಲ ಜಾಸ್ತಿ ಆವೊಡು, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆವಡತ್ತೆ. ಯಾನ್ ಮಸ್ತ್ ದಿನ ಮಸ್ತ್ ತಿಂಗೊಲುರ್ದಿಂಚಿ ನಾಲೈನ್ ತಿಂಗೊಲು ಆಂಡ್ ವ್ಲಾಗ್ ಮಲ್ಪಂದೆ. ಸೊ ನನ ವ್ಲಾಗ್ ಮಲ್ಪೆ ತುಕ ಆಯ್ನತ್ ಮಲ್ಪೆ ವ್ಲಾಗ್. ಇಂದೇ ರೀಸನ್ಗೆ ಯಾನ್ ವ್ಲಾಗ್ ಮಲ್ತೊಂದಿತ್ತಿಜಿ ಪಂಡ ಅವು ಒಂಥರ ನಮ್ಮ ಮೂಡ್ ಎಂಚ ಉಪ್ಪುಂಡು ಪಂಡ್ರೆ ಆಪುಜಿ ಈ ಟೈಮುಡು ಮೂಡ್ ಸ್ವಿಂಗ್ಸ್ ಜಾಸ್ತಿ ಉಪ್ಪುಂಡತೆ. ಅಂಚಾದ್ ದಾದನ ಇಂಟ್ರೆಸ್ಟ್ ಬರೊಂತಿಜ್ಜಿ ವ್ಲಾಗ್ ಮಲ್ಪೊಡುಂದಾಂಡಲ ಬೊಕ್ಕ ದಾದನ ಏರ್ ಮಲ್ಪುನಿ ವೀಡಿಯೋ ಎಡಿಟಿಂಗ್ ಏರ್ ಮಲ್ಪುನಿ ಬಚ್ಚುಂಡು ಅಂಚ ಪೂರ ಆತುಂಡು. ಸೊ ಅಂಚಾದ್ ವ್ಲಾಗ್ ಯಾನ್ ಮಲ್ತೊಂದಿತ್ತಿಜ್ಜಿ. ಸೊ ನನ ಮಲ್ಪೆನ್ ಲಾಂಗ್ ವೀಡಿಯೋ ಪಾಡ್ರೆ ಆಯ್ಜಿಂಡಲ ಮಿನಿ ಲಾಂಗ್ ವೀಡಿಯೋ ಪಾಡ್ರೆ ಆಯ್ಜಿಂಡಲ ಮಿನಿ ವ್ಲಾಗ್ ಆಂಡಲ ಮಲ್ತ್ ಪಾಡ್ವೆ ಯಾನ್. ಸೊ ಆ್ಯಂಡ್ ಇತ್ತೆ ಎನ್ನ ಸೀರೆ ಎಂಚ ಉಂಡು ತೋಜ್ಪಾವೆ ನಿಕ್ಲೆಗ್.
ಉಂದೆನ್ನ ಬಯಕೆದ ಸಾರಿ. ಸೊ ಉಂದು ರೆಡಿಮೇಡ್ ಆದ್ ಯಾನ್ ಗೊಂಡೆ ಪಾಡ್ಪಾದೆ ಆಂಡ ಟೈಮ್ ಇಜ್ಜಿ ಒಂಜೇ ವಾರಡ್ ಆಯಿನಿ ದಿನ ದೀದ್ ಪೂರ ಪಂಡ ದಿನ ನಮಕ್ ಎನ್ನ ರಾಶಿ. ಸೊ ಸಾ ಉಂದುವೇ ಸಾರಿ ಎನ್ನ ಬಯಕೆದ ಸ್ಟೋರಿ ಪನ್ಪೆ. ಬೊಕ್ಕ ಉಂದು ಉಂದು ಗೊಂಡೆದ್ ಪೂರ ದೀಪಾದೆ ಉಂದು ರೆಡಿಮೇಡ್ ಆದ್ ದೀಪಾದಿನಿ ಯಾನ್. ತೂಲೆ ಎಲ್ಲಂಜಿ ಬಯಕೆದಾನಿ ಎಂಚ ಉಪ್ಪುಂಡು ತೂಕ. ಯಾನ್ ಪ್ರಿಪರೇಷನ್ ವೀಡಿಯೋ ಬೊಕ್ಕ ಬಯಕೆದ ಬೇತೆ ಬೇತೆನೆ ಪಾಡುವೆ ಯಾನ್. ಉಂದು ತೂಲೆ ಉಂದು ಎನ್ನ ಬಯಕೆದ ಸೀರೆ ಎಂಚ ಉಂಡು ಕಮೆಂಟ್ ಪನ್ಲೆ ಸಾರಿ ಎಂಚ ಉಂಡು ಪಂದ್.
ಸೊ ಎನ್ನ ಬ್ಲೌಸ್ ಎಂಚ ಉಂಡು ಪಂದ್ ನಿಕ್ಲೆ ಪೂರ ತೋಜ್ಪಾವೆ ಯಾನ್. ಸೊ ಉಂದು ಎನ್ನ ಬಯಕೆದ ಬ್ಲೌಸ್. ಉಂದು ಮಾತ್ರ ಪಾಡ್ರೆ ಬಲ್ಲಿತ್ತೆ ಅಂಚಾತ್ ಇಂಚನೆ ತೋಜ್ಪಾವೊಂದುಲ್ಲೆ. ಸೊ ಇಂಚ ಉಂಡು ಉಂದು ಕೈಕ್ ಇಂಚ ಕುಲ್ಲಾದೆ ಮಣಿ ಮಣಿ ಇತ್ತೆದ ಟ್ರೆಂಡ್ ಇತ್ತೆದ ಟ್ರೆಂಡ್ ಉಂಡತೆ ಅವೇನು ಮಲ್ಪಾದೆ ಯಾನ್ ರಡ್ಡ್ ಕೈಕ್ಲ. ಎಂಚ ಉಂಡು ಸಾರಿ ರೆಡ್ ಕಲರ್ ಮಾತ್ರ ಎಂಕ್ ಒಂಥರ ಮೆರೂನ್ ಬೋಡುಪ್ಪುಂಡು ಚೂರು ರೆಡ್ ಉಂಡು ಆಂಡ ಲೈಕ್ ಲೈಕ್ ಆಂಡ್ ಎಂಕ್. ಉಂದು ಮಣಿ ಯಾನ್ ಗ್ರೀನ್ ಕಲರ್ ದೀಪೆರ್ ಇಂದ್ ಎನ್ನುದಿತ್ತೆ ಆಂಡ ಗೋಲ್ಡನ್ ದೀತೆರ್ ಶೋಕ್ ತೋಜೊಂದುಂಡು ಗ್ರ್ಯಾಂಡ್ ತೋಜುಂಡು. ಬೊಕ್ಕ ಇಂದು ಇತ್ತೆದ ಈ ಸ್ಟೈಲ್ ಲೇಸ್ ಇತ್ತೆದ ಸ್ಟೈಲ್ದ ಲೇಸ್ ಎಂಕ್ ಲೈಕ್ ಆಂಡ್. ಸೊ ಇಂಚ ಉಂಡು ಸಿಂಪಲ್ ಆಂಡಲ ನೆಡ್ದಾದ್ ಗ್ರ್ಯಾಂಡ್ ತೋಜುಂಡು. ತೂಕ ಬಯಕೆದಾನಿ ಇಂಚ ತೋಜುವೆಂದು ತೂಕ ಅತೆ ಗೈಸ್. ಸಾರಿ ತೂಯರತ್ತೆ ಸಾರಿ ತೂಯರತ್ತೆ ಸಾರಿಲ ಅಂಚನೆ ಉಂಡು. ಅವಿತ್ತೆ ಎಂಕ್ ಮಾತ್ರ ಬಂಗ ಆಪುಂಡು ಎಂತ ಎಂಚ ತೋಜ್ಪಾವುನಿ ಗೊತ್ತಾಪುಜಿ. ಇತ್ತೆ ಬಂಗ ಆಪುಂಡು ಎಂಚ ತೋಜ್ಪಾವುನಿ ಪಂದ್ ಗೊತ್ತಾಪುಜಿ ಅವು.
ಸೊ ಗೈಸ್, ಎಂಕ್ನ ಬಯಕೆದಾನಿ ನಿಕ್ಲೆ ಸಾರಿಡ್ ಎಂಚ ತೋಜುಂಡು ಪನ್ಲೆ. ಸೊ ಆ ದಿನ ವ್ಲಾಗ್ ಎನ್ನಡ ಎಂಕ್ ಮಲ್ಪರೆ ಆಪುಜಿ, ಆಂಡ ಏರ್ ಟಾಟಲ ಕೊರ್ದುಪ್ಪೆ, ಐಕ್ ವಾಯ್ಸ್ ಓವರ್ ಕೊರ್ದುಪ್ಪೆ. ಅಂಚ ನನ ಮೆಹಂದಿ ದೀಯರುಂಡು. ಏರ್ ಬರ್ಪೆರ್ ಮೆಹಂದಿ ದೀಯರೆ ಪಂದ್ ನಿಕ್ಲೆ ಕಂಟಿನ್ಯೂ ವೀಡಿಯೋ ತೂವೊಂದುಪ್ಪುಲೆ. ಸೊ ಯಾನ್ ಎಂಕ್ ಮೆಹಂದಿ ಏರ್ ಏರ್ ದೀಪೆರುಂದು ತೂಲೆ, ಓಕೆನಾ? ನೆಕ್ಸ್ಟ್ ಕಂಟಿನ್ಯೂ ತೂವೊಂದು ಪೋಲೆ, ಅಪಗ ನಿಕ್ಲೆಗ್ ಗೊತ್ತಾಪುಂಡು ಏರ್ ಮೆಹಂದಿ ದೀಪುನಿ ಪಂದ್. ಏರುಂಡು?
ಯಾನ್.
ಏರ್ ಡಿಯರ್?
ಏರು
Dear life of Rashmita YouTuber D M ಮಲ್ಪುಲೆ.
YouTuber.
ಇಂದು ಎನ್ನ ವ್ಲಾಗ್ ಬರ್ನಾಗ ತಿಳಿಪುನಿ, ಅಕ್ಲ ವ್ಲಾಗ್ ಏತನ ಬಿಂದಾಸ್ ಅದು ಮಾತನಲ್ಲ ಕಾರ್ ಹೋಯ್ತೊಂದು.
ಅವು ನಮ್ಮ ವ್ಲಾಗ್ ನಮ್ಮ ಶೋಕು ಇಂಕಲ್ಲ ಗುರುಕು ಪಾಡ್ನಿ ಇಂಕುಲು ಯೂಟ್ಯೂಬ್.
ಅವು ಏರ್ನ ಕಾರ್ ಮಲ್ತೊಂದುಲ್ಲ?
ಬಾಲದಿ.
ಡ್ರೆಸ್ ದೀಪುನ ಎಡ್ಡೆ ನಾನು ಕುಂಟುನು. ಡಿ ಎಂ ಮಲ್ಪಲೆ ಗೈಸ್, ಸೋಕ್ ಮಲ್ತ್ ಪಾಡುವೇರು ಇತ್ತೆನೆ ಮುಟ್ಟೋಡ. ಮೋಲು ಫಸ್ಟಿಗೆ ಗರ್ಲು ಪಾಡ್ದಲು, ನಾನು ಅವೇ ಅಪ್ಪಣದ.
ಉಪ್ಪಡಿ ಗರ್ಲಾಂಡ್ ಎಡ್ಡೆ ಫ್ರಾಕ್ ಮಾತ ಕಾಣದು.
ಮೊಕ್ಲ ಸೈನ್ಯ ಜಾಸ್ತಿ ಆಪುಂಡು. ಪೊಣ್ಣು.
ಎಂಕಿಂದು ಯೂಟ್ಯೂಬ್ ಪಾಡ್ದು ಇಂತ ಅಂದ ತೂಲೆ guys, almost done.
Voice ಕೇಂಡ guys, voice ಕೇಂಡ.
Voice ಕೇಂಡ fan off ಮಾಡ್ತಾರ. Almost done. ಎನ್ನ ಮೆಹಂದಿ ಏರ್ ಮಲ್ತಿನ್ ತುಲೆ ತುಲೆ. ಅಲ್ಪ ಒಂಜಿ ಫೋಟೋ ಕ್ಲಿಕ್ ಹಾಕ್ ರಡ್ಡ್ ಜನ ಅತ್ತಲ್ಲ ನೆಕ್ ಮಾಡು ಎಂಕ್ ತಮ್ನೇಲ್.
ಸಸ್ಪೆನ್ಸ್ ಎಂಕ.
ಕೋಡೆದ ವಿಡಿಯೋ ಬಂತೆ, ಕೋಡೆಲ್ಲ ವಿಡಿಯೋ ಮಾಡ್ತಿದ್ದೆ.
ಹ್ಮ್.
ಸಾರಿ ಪೂರ ತೊಜ್ಪ ಪೂರ.
ಹಾಂ.
ಐಟ್ಲ ಪಂಡ ಪಂಡ ಏರ್ ಮಲ್ಪಿರು ಕಂಟಿನ್ಯೂ ತೂಲೆ.
ಬ್ಯಾಕ್ ಬ್ಯಾಕ್.
ತೂಲೆ ಗೈಸ್, ಎಂಚ ಆತಂಡು?
ಕಮೆಂಟ್ ಅನ್ಪ್ಲೆ.
ಕಮೆಂಟ್ ಮಲ್ಪುಲೆ, ಇಷ್ಟ ಅಂಡ ಅರೆಗ್ ಡಿ ಎಂ ಮಲ್ಪುಲೆ.
ಲೈಕ್ ಬಡಿತೇನೆ Instagram account. ಸೀದಾ ಬೆಚ್ಚ ಎಂಚಿನ ಮಾತೆಗ್ಲ ರಡ್ಡ್ ಲವರ್ ರಡ್ಡ್ ಬೋಡೆದಿ ರಡ್ಡ್ ಕಣ್ಣಡಿ.
ಫೈನಲಿ ಆಂಡ್, ಫೈನಲಿ ಆಂಡ್.
ಪದೆರಡು ಗಂಟೆಗೆ ಸೀರೆ ಪಿಂಕ್ ಹಾಕೋ.
ಫೈನಲಿ ಆಂಡ್ ಗೈಸ್, ಅಡ್ಡ ಬತ್ತು
ಅರ್ಧ ಬ್ಲಾಗ್.
ಫೈನಲಿ ಆಂಡ್ ಗೈಸ್. ಬರ್ಬಾರಕ್ಕೆ ಕುಲ್ದಿನಕುಲು ಬರ್ತಿ ಪದ್ರಾಡ್ ಗಂಟೆ.
ಇದರಲ್ಲಿ ಮೆಹಂದಿ ಉಂಟು.
ಕರೆಕ್ಟ್ ಹತ್ತಿರ. So guys, mehndi and wash ಮಲ್ತೆ ಕೈ ಎಂಚ ತೋಜುಂಡು ಇತ್ತೆ ಇಂಚ ಬೈದುಂಡು ಡಾರ್ಕ್ ನನಲ ಡಾರ್ಕ್ ಬರ್ರಂಡು ಮೂಲು ಮಾತ್ರ ಡಾರ್ಕ್ ಬೈದುಂಡು ಮುಲ್ಪ ನನ ಬರೊಡು ಬೊಕ ಮೂಲು
ಎಂಚಾತ ಎರೆಗಾಂಡಲ ಮೆಹಂದಿ ಪಾಡ್ರೆ ಇತ್ತುಂಡ ಅರೆ ಅಲೆಗ್ ಡಿ ಎಮ್ ಅರೆಗ್ ಡಿ ಎಮ್ ಮಲ್ಪುಲೆ. ಯಾನ್ ಅರ್ನ ಚಾನೆಲ್ನ ಎನ್ನ ಡಿಸ್ಕ್ರಿಪ್ಷನ್ ಕೊರ್ದಿಪ್ಪೆ. ವ್ಲಾಗ್ಸ್ ಪೂರ ತೂಲೆ, ಮಾತ ಚಾನೆಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ. ಏರ್ ಪರ ತುಳು ವ್ಲಾಗರ್ಸ್ನ ಉಲ್ಲೆರ್ ಮಾತೆರ್ನ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಲ್ಪುಲೆ. ತುಕ ನೆಕ್ಸ್ಟ್ ದಾದ ಕಂಟಿನ್ಯೂ ಆಪುಂಡು.
ಸೊ ಎಲ್ಲೆ ಬಯಕೆಗ್ ಬಯಕೆಗ್ ಸಾರಿ ಪೂರ ಸೆಟ್ ಮಲ್ತ್ ದೀತೆ. ಉಂದು ಜ್ಯುವೆಲ್ಲರಿ ಸೆಟ್ ಅವೆನ್ ಪೂರ ರೆಡಿ ಮಲ್ತ್ ದೀತೆ. ಅವೆನ್ ಯಾನ್ ಎಲ್ಲೆ ವ್ಲಾಗ್ ಡ್ ತೋಜಿಪಾವೆ.
ಗೈಸ್, ಪೂರ ಪ್ರಿಪರೇಷನ್ ಮಲ್ತದ ಆಂಡ್, ಪೂರ ರೆಡಿ ಮಲ್ತ್ ಸೆಟ್ ಮಲ್ತ್ ದೀತೆ. ಮೆಹಂದಿಲ ಪಾಡ್ದಾಂಡ್ ತೂಯರ. ಸೊ ಇನ್ನಿತ ಪ್ರಿಪರೇಷನ್ ವ್ಲಾಗ್ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಯಾನ್ ನನ್ನ ನೆಕ್ಸ್ಟ್ ಬಯಕೆದ ವ್ಲಾಗ್ ತಿಕ್ಕುವೆ. ಅದು ಮುಟ್ಟ ಸ್ಟೇ ಟ್ಯೂನ್, ಬಾಯ್.